ಯಾರ್ಯಾರು ಉಚಿತ ಅಕ್ಕಿ ಹಣ ಪಡಿತಾ ಇದ್ರ ಅಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನಾಳೆ ಜನವರಿ ಹದ್ನಾಲ್ಕರಂದು ನಿಮಗೆ ಆಹಾರ ಧಾನ್ಯಗಳ ಒಂದು ಕಿಟ್ ಸಿಗುತ್ತೆ. ಅಂದ್ರೆ ಇದರಲ್ಲಿ ಬೇಳೆ, ಬೆಲ್ಲ, ಸಕ್ಕರೆ, ಎಣ್ಣೆ, ಇತರೆ ಒಂದು ಆಹಾರ ವಸ್ತುಗಳು ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಹಣ, ಇದ್ರ ಜೊತೆಗೆ ಹತ್ತು ಕೆಜಿ ಅಕ್ಕಿ ಸಿಗುತ್ತಾ ಇದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ಯಾರ್ಯಾರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರ ಕಡ್ಡಾಯವಾಗಿ ನೋಡ್ಲೇಬೇಕಾದಂತ ಹೊಸ ಅಪ್ಡೇಟು ಇದೀಗ ಬಂದಿರುವಂತದ್ದು. ಹೌದು ಸ್ನೇಹಿತರೆ, ನಾಳೆ ಜನವರಿ ಹದ್ನಾಲ್ಕರಂದು ನಿಮ್ಗೆ ಈ ಎಲ್ಲಾ ಒಂದು ಬೆನಿಫಿಟ್ಗಳು ನಾಳೆ ಸಿಗ್ತಾ ಇದೆ. ಇಷ್ಟು ದಿನಗಳ ಕಾಲ ನಿಮ್ಗೆ ಗೊತ್ತಿರ್ಬೋದು, ಪ್ರತಿಯೊಬ್ರು ಅಕ್ಕಿ ಹಣ ಬಂದಿಲ್ಲ ಸರ್, ಅಕ್ಕಿ ಹಣ ಬಂದಿಲ್ಲ ಅಂತ ಎಲ್ಲರೂ ಕಾಯ್ತಾ ಇದ್ರಿ, ಕೇಳ್ತಾ ಇದ್ರಿ. ಯಾಕಂದ್ರೆ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಉಚಿತ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಅದಕ್ಕಾಗಿ ಈಗ ಎಲ್ಲರಿಗೂ ರಾಜ್ಯ ಸರ್ಕಾರದ ಕಡೆಯಿಂದನೇ ಸರ್ಪ್ರೈಸ್ ಕೊಟ್ಟಿದೆ. ಈ ಒಂದು ಎಲ್ಲಾ ನಾಳೆ ಬೆನಿಫಿಟ್ಗಳು ನಿಮ್ಮ ಒಂದು ಕೈ ಸೇರಲಿವೆ ಅಂತಾನೆ ಆ, ಹೇಳ್ಬೋದು. ಹಾಗಾದ್ರೆ ಇದರ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಯಾಕಂದ್ರೆ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಡಿ ಮೂಲಕ ಐದು ಕೆಜಿ ಅಕ್ಕಿ ಮತ್ತೆ ಐದು ಕೆಜಿ ಅಕ್ಕಿ ಹಣವನ್ನ ಕೊಡ್ತಾ ಇದೆ. ಇದರಿಂದ ಬಹಳಷ್ಟು ಮಂದಿಗೆ ಅನುಕೂಲ ಆಗಿದೆ. ಮತ್ತೆ ಹೊಸ ಹೊಸ ಒಂದು ಬೆನಿಫಿಟ್ ಗಳನ್ನ, ಗ್ಯಾರಂಟಿಗಳನ್ನ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ಗಳ ಮೇಲೆ ಪ್ಲಾನ್ ಗಳನ್ನ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿಗಳನ್ನ ನಾವು ನಿಲ್ಸೋದಿಲ್ಲ, ಇದರ ಒಂದು ಬೆನಿಫಿಟ್ ಅನ್ನ ಜನರಿಗೆ ಕೊಟ್ಟೆ ಕೊಡ್ತೀವಿ ಅಂತ. ಅಂದ್ರೆ ಮುಂಬರುವಂತ ಒಂದು ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಜನರಿಗೆ ಯಾವುದೇ ಕಾರಣಕ್ಕೂ ಈ ಐದು ಗ್ಯಾರಂಟಿಗಳನ್ನ ನಿಲ್ಲಿಸಬಾರ್ದು ಅಂತೇಳಿ ಈ ರೀತಿಯಾದಂತ ಪ್ಲಾನ್ಗಳನ್ನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ. ಏನು ಆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ಐದು ಗ್ಯಾರಂಟಿಗಳು ಜನರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಸೊ ಈಗ ಏನು ಅಕ್ಕಿ ಹಣ ಇಷ್ಟು ದಿನಗಳ ಕಾಲ ಸರಿಯಾದ ರೀತಿ ಬಿಡುಗಡೆ ಆಗಿದ್ದಿಲ್ಲ, ಈಗ ಒಟ್ಟಿಗೆ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆಹಾರ ಧಾನ್ಯಗಳಿರುವಂತ ಕಿಟ್ಟು ಸಿಗ್ತಾ ಇದೆ. ಇನ್ನು ಅದ್ರ ಜೊತೆಗೆ ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಹಣ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ನಾಳೆ ಯಾರಿಗೆಲ್ಲ ಸಿಗುತ್ತೆ, ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರು ಈ ವಿಡಿಯೋನ ನೋಡ್ಲೇಬೇಕು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಬಂಪರ್ ಪ್ಲಾನ್ ಅನ್ನ ಮಾಡಿದೆ. ರಾಜ್ಯದ ಜನತೆಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಗಿಫ್ಟ್ ಗಳನ್ನ ಕೊಡ್ಬೇಕಂತೇಳಿ ಭಾರಿ ಭರ್ಜರಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಹೌದು ಸ್ನೇಹಿತರೆ, ನಿಮಗೆ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನೂ ಹಲವಾರು ಬೆನಿಫಿಟ್ ಗಳನ್ನ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ತಾ ಇದೆ. ಸ್ನೇಹಿತರೆ, ನಾಳೆ ಜನವರಿ ಹದ್ನಾಲ್ಕು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆಹಾರ ಧಾನ್ಯಗಳ ಕಿಟ್ಗಳನ್ನ ಕೊಡ್ಬೇಕಂತೇಳಿ ಪ್ಲಾನ್ ಮಾಡಿದೆ. ಇದರಲ್ಲಿ ನಿಮಗೆ ಹಲವಾರು ಆಹಾರ ವಸ್ತುಗಳು ಇರ್ತವೆ. ಅಂದ್ರೆ ಬೆಲ್ಲ, ಸಕ್ಕರೆ, ಎಣ್ಣೆ, ಆ ಒಂದು ಬೇಳೆಕಾಳುಗಳು ಮತ್ತೆ ಇತರೆ ವಸ್ತುಗಳು ಇರ್ತವೆ ಅಂತ ನಮಗೆ ಮಾಹಿತಿ ಬಂದಿರುವಂತದ್ದು. ಸೊ ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಒಂದು ಉಡುಗೊರೆ ಕೊಡ್ಬೇಕಂತೇಳಿ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡಿದೆ. ಇದ್ರ ಜೊತೆಗೆ ಏನು ನಿಮ್ಗೆ ಹೇಳ್ತಾ ಇದ್ವಿ ಅವಾಗ ಅವಾಗ, ಏನು ನಿಮ್ಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು. ಅಂದ್ರೆ ಅಕ್ಕಿ ಪ್ರಭಾವ ಇರೋದ್ರಿಂದ, ಅಂದ್ರೆ ಕಡಿಮೆ ಇರೋದ್ರಿಂದ ಐದು ಕೆಜಿ ಅಕ್ಕಿ ಐದು ಕೆಜಿ ಅಕ್ಕಿ ಹಣ ಕೊಡ್ತಾ ಇದ್ರು. ಇನ್ನು ಈಗ ಅಕ್ಕಿಯನ್ನ ತರಿಸಿದಾರಂತೆ. ಅಂದ್ರೆ ಹತ್ತು ಕೆಜಿ ಅಕ್ಕಿಯನ್ನ ಈ ಬಾರಿ ಕೊಡ್ತಾ ಇದ್ದಾರೆ. ಹತ್ತು ಕೆಜಿ ಅಕ್ಕಿ ಜೊತೆಗೆ ಇಲ್ಲಿವರೆಗೆ ಏನು ಅಕ್ಕಿ ಹಣ, ಉಚಿತ ಅಕ್ಕಿ ಹಣ ಬರ್ಬೇಕಾಗಿತ್ತು, ಅಂದ್ರೆ ಮೂರು ತಿಂಗಳದ್ದು ಉಚಿತ ಅಕ್ಕಿ ಹಣವನ್ನ ಕೊಡ್ತಾ ಇದಾರಂತೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಐದು ಮಂದಿ ಸದಸ್ಯರಿದ್ರೆ ಅಂದ್ರೆ ಒ- ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ಎರಡ್ ಸಾವಿರದ ಆ, ಐದ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂದ್ರೆ ಆ, ನಿಮಗೆ ಮೂರು ತಿಂಗಳಿಗೆ ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಹಣವನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಇನ್ನು ನಿಮ್ಮ ಮ- ಆ, ಒಂದು ರೇಷನ್ ಕಾರ್ಡ್ ನಲ್ಲಿ ಸದಸ್ಯರು ಜಾಸ್ತಿ ಇದ್ರೆ ಇನ್ನು ಅಮೌಂಟ್ ಜಾಸ್ತಿ ಬರುತ್ತೆ. ಈ ರೀತಿಯಾಗಿ ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೊಡ್ತಾ ಇದೆ. ನಾಳೆ ಏನಿದೆ ಜನವರಿ ಹದ್ನಾಲ್ಕರಂದು ನಿಮ್ಗೆ ಈ ಒಂದು ಬೆನಿಫಿಟ್ಗಳು ಸಿಗ್ತಾ ಇದಾವೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಅಂದ್ರೆ ಆಹಾರ ಧಾನ್ಯಗಳ ಕಿಟ್ಟು ಸಿಗುತ್ತೆ, ಅದ್ರ ಜೊತೆಗೆ ಆ, ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಹಣ ಸಿಗುತ್ತೆ. ಅದ್ರ ಜೊತೆಗೆ ಇನ್ನು ನಿಮ್ಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಹೌದು ಸ್ನೇಹಿತರೆ, ಯಾರ್ಯಾರು ಇಲ್ಲಿವರೆಗೆ ಉಚಿತ ಅಕ್ಕಿ ಹಣ ಪಡಿತಾ ಇದ್ರಿ, ಸೊ ಅಂತವ್ರಿಗೆಲ್ಲ ಇದು ಭರ್ಜರಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ವೇಟ್ ಮಾಡ್ತಾ ಇರಿ, ನಿಮ್ಗೆ ಈ ಒಂದು ಎಲ್ಲಾ ಬೆನಿಫಿಟ್ಗಳು ಸಿಗ್ತಾ ಇದಾವೆ. ಸೊ ನಾಳೆ ಯಾರಿಗೆ ಏನೇನ್ ಸಿಕ್ತು ಅನ್ನೋದನ್ನ ಆ, ತಪ್ಪದೆ ನೀವು ಕಮೆಂಟ್ ಬಾಕ್ಸ್ ಮುಖಾಂತರ ನಮ್ಗೆ ತಿಳಿಸಿ.